Geetha ಸಂಸಾರ ಸಂತೆಗೆ ಸ್ವಾಗತ. ಇದನ್ನು ನೀವು 4 ಸಲ ತೊಗೊಂಡ್ರೆ ಸಾಕು, ನಿಮಗಿರುವಂತಹ ಸುಸ್ತು, ದಿನವಿಡೀ ಸುಸ್ತಾಗ್ತಿರುತ್ತೆ, ಅದು ಕಡಿಮೆ ಆಗುತ್ತೆ. ನಿದ್ದೆ ಬರೋದಿಲ್ಲ ಕೆಲವರಿಗೆ, ಅದು ಸಹಿತ ಸರಿಯಾಗತ್ತೆ. ಮಂಡಿ ನೋವು, ಸೊಂಟ ನೋವು, ಕೈಕಾಲುಗಳಲ್ಲಿ ನೋವು, ಮತ್ತು ಕೂದಲು ಉದುರುತ್ತಾ ಇರುತ್ತೆ. ಅದರ ಜೊತೆಗೆ ಚಿಕ್ಕ ವಯಸ್ಸಿನಲ್ಲೇ ವಯಸ್ಸಾದವ್ರ ಥರ ಕಾಣಿಸ್ತಾ ಇರ್ತಾರೆ, ಮುಖದಲ್ಲೆಲ್ಲ ಸುಕ್ಕೆಲ್ಲ ಬಂದಿರುತ್ತೆ, ಅದೆಲ್ಲ ಸರಿಯಾಗುತ್ತೆ. ಇವತ್ತು ನಾನು ಹೇಳ್ತಿರೋ ಟಾನಿಕ್ ನೀವು ಅದನ್ನು ಸರಿಯಾಗಿ ತೊಗೊಳ್ತಾ ಬಂದರೆ ನಿಮಗೆ ಮುಂದೆ ಈ ಥರ ಪ್ರಾಬ್ಲಮ್ಗಳು ಬರೋದಿಲ್ಲ. ಬೇಗ ವೃದ್ಧಾಪ್ಯ ಬರೋಕ್ಕೆ ಕಾರಣ ಕ್ಯಾಲ್ಶಿಯಂನ ಕೊರತೆ. ನಮ್ಮ ದೇಹದ ಮೂಳೆಗಳು ಗಟ್ಟಿಮುಟ್ಟಾಗಿರಬೇಕು ಅಂದರೆ ಕ್ಯಾಲ್ಶಿಯಂ ಇರಬೇಕು. ಕ್ಯಾಲ್ಶಿಯಂ ಕೊರತೆ ಉಂಟಾದರೆ ಕುತ್ತಿಗೆ ನೋವು, ಸೊಂಟ ನೋವು, ಮಂಡಿ ನೋವು ಈ ಥರ ಎಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದೂರ ನಡೆದ್ರೂ ಸಾಕು, ಕಾಲುಗಳಲ್ಲಿ ನೋವು, ಸುಸ್ತು ಉಂಟಾಗತ್ತೆ. ಮತ್ತು ಹೇರ್ ಫಾಲ್ ಆಗೋದು, ಹಲ್ಲುಗಳಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಗಳಾಗೋದು, ಅಂದರೆ ಹಲ್ಲಲ್ಲಿ ಹುಳುಕಾಗೋದು, ಈ ರೀತಿ ಹಲವಾರು ಪ್ರಾಬ್ಲಮ್ಗಳು ಉಂಟಾಗತ್ತೆ. ಅದು ನಮ್ಗೆ ಗೊತ್ತೇ ಆಗೋದಿಲ್ಲ, ಕ್ಯಾಲ್ಶಿಯಂ ಕೊರತೆಯಿಂದನೇ ಆಗಿದೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಈ ರೀತಿ ನಾವು ನಡೆದಾಗ ಸುಸ್ತಾಗೋದು, ದಿನವಿಡೀ ಸುಸ್ತಾದಂತೆ ಅನಿಸೋದು, ಕೈಕಾಲುಗಳಲ್ಲಿ ನೋವುಗಳು ಬಂದಾಗಲೇ ಗೊತ್ತಾಗತ್ತೆ ಏನೋ ಒಂದು ಪ್ರಾಬ್ಲಮ್ ಇದೆ ನಮ್ಮಲ್ಲಿ ಅಂತ ಹೇಳಿ. ಈ ಟಾನಿಕನ್ನು ನೀವು ಕುಡಿತಾ ಬಂದರೆ ಮೂಳೆಗಳಲ್ಲಿ ನೋವು, ಕೂದಲು ಉದುರೋದು, ಅದರಲ್ಲೂ ಮುಖ್ಯವಾಗಿ ಚಿಕ್ಕ ವಯಸ್ಸಿನಲ್ಲೇ ವೃದ್ಧಾಪ್ಯ ಬರುವುದು, ಅಂದರೆ ವಯಸ್ಸಾದವ್ರ ಥರ ಕಾಣ್ತಾ ಇರ್ತೀವಿ, ಇದೆಲ್ಲ ಕಡಿಮೆ ಆಗಿಬಿಟ್ಟು ನಾವು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರ್ತೀವಿ. ಅಂದರೆ ನಮಗೆ ವಯಸ್ಸಾದರೂ ಸಹಿತ ನಾವು ಶಕ್ತಿಯುತವಾಗಿ ಇನ್ನೂ ಚಿಕ್ಕವರೇನೋ ಅನ್ನೋ ರೀತಿ ಕಾಣಿಸ್ತಾ ಇರ್ತೀವಿ. ಅಂಥ ಪವರ್ಫುಲ್ ಆದ ಟಾನಿಕನ್ನು ಮಾಡಲು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಫಸ್ಟ್ ಈ ಟಾನಿಕ್ ತಯಾರು ಮಾಡಲು ಲೋಟಸ್ ಸೀಡ್ಸ್ ಬೇಕು, ಅಂದರೆ ಮಖಾನ ಅಂತೇಳಿ. ಇದು ನಿಮಗೆ ಮೋರ್, ಬಿಗ್ ಬಜಾರ್ ಇಂಥ ಅಂಗಡಿಗಳಲ್ಲಿ ಸಿಗುತ್ತೆ, ಕೆಲವೊಂದು ಗ್ರಾಸರಿ ಶಾಪಲ್ಲೂ ನಿಮಗೆ ಸಿಗುತ್ತೆ. ಇದು ತುಂಬಾ ರಿಚ್ ಆದಂಥ ಕ್ಯಾಲ್ಶಿಯಂ ಅನ್ನು ಹೊಂದಿದೆ. ಇದು ನಮ್ಮ ಮೂಳೆಗಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಇದರಲ್ಲಿ ಜಿಂಕ್ ಮತ್ತು ಮ್ಯಾಗ್ನೀಷಿಯಂ ಮತ್ತು ಕಾಪರ್ ತುಂಬಾ ಇದೆ. ಇದು ಹೇರ್ ಗ್ರೋತಿಗೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಇದು ಆ್ಯಂಟಿ ಏಜಿಂಗ್ ಫುಡ್ ಆಗಿದೆ ಮತ್ತು ಹಾರ್ಟಿಗಂತೂ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ಎರಡನೇದಾಗಿ ಬಿಳಿ ಎಳ್ಳನ್ನು ತೊಗೊಳ್ತಾ ಇದ್ದೀನಿ. ನೀವು ಬಿಳಿ ಎಳ್ಳಾರು ತೊಗೋಬೋದು, ಇಲ್ಲ ಕರಿ ಎಳ್ಳಾರು ತೊಗೋಬೋದು. ಎಳ್ಳಿನಲ್ಲಿ ಜಿಂಕ್ ಮತ್ತು ಕಾಪರ್ ಅಂಶ ತುಂಬಾ ಇದೆ. ಇದರಿಂದ ನಮಗೆ ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು, ಮಂಡಿ ನೋವು ಈ ಥರ ದೇಹದ ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ನೋವಿದ್ರೂ ಕಡಿಮೆ ಆಗುತ್ತೆ. ಅದರ ಜೊತೆಗೆ ರಕ್ತದ ಕೊರತೆ ಉಂಟಾದರೂ ಸಹಿತ ಈ ಎಳ್ಳನ್ನು ಸರಿಯಾದ ಪ್ರಮಾಣದಲ್ಲಿ ತೊಗೊಳ್ತಾ ಬಂದರೆ ಅದು ಸಹಿತ ಕಡಿಮೆ ಆಗುತ್ತೆ. ಇನ್ನು ಮೂರನೇದಾಗಿ ಇಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿಯಲ್ಲಿ ವಿಟಮಿನ್ ಇ ಅಂಶ ತುಂಬಾ ಇದೆ ಮತ್ತು ಇದರಲ್ಲಿ ತುಂಬಾ ಫೈಬರ್ ಇದೆ. ಇದು ಸ್ಕಿನ್ಗೆ ಮತ್ತು ಮೂಳೆಗಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರುವುದರಿಂದ ಡೈಜೆಷನ್ನಿಗೆ ತುಂಬಾ ಒಳ್ಳೆಯದು. ದಿನವೆಲ್ಲ ಸುಸ್ತಾಗ್ತಾ ಇದ್ರೆ, ನಿಶಕ್ತಿ ಉಂಟಾದರೆ ಬಾದಾಮಿನ ಸರಿಯಾದ ಪ್ರಮಾಣದಲ್ಲಿ ತೊಗೊಳ್ತಾ ಇದ್ರೆ ಕಡಿಮೆ ಆಗುತ್ತೆ.
ಇನ್ನು ನಾಲ್ಕನೇದು ತುಂಬಾ ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಸೋಂಪ ಕಾಳು. ಇದು ನಮ್ಮ ಮೂಳೆಗಳನ್ನು ಲೈಫ್ ಲಾಂಗ್ ಗಟ್ಟಿಯಾಗಿಡಲು ಸಹಾಯ ಮಾಡುತ್ತೆ. ಇದರಲ್ಲಿ ಒಂದು ಎಸೆನ್ಷಿಯಲ್ ಆಯಿಲ್ ಇದೆ. ಇದು ಕಾರ್ಟಿಲೇಜ್ ತಯಾರು ಮಾಡಲು ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಮೂಳೆಗಳ ಜಾಯಿಂಟ್ಗಳಲ್ಲಿ ಕಾರ್ಟಿಲೇಜ್ ತುಂಬ ಕಡಿಮೆ ಇರೋದ್ರಿಂದ ಕೀಲುಗಳಲ್ಲಿ ನೋವು ಬರುತ್ತೆ. ಸೊಂಪ ಕಾಳನ್ನು ನಾವು ಬಳಸೋದ್ರಿಂದ ಕಾರ್ಟಿಲೇಜ್ ಉತ್ಪತ್ತಿ ಆಗಿಬಿಟ್ಟು ನಮಗೆ ಜಾಯಿಂಟ್ ಪೇನು ಕಡಿಮೆ ಆಗುತ್ತೆ. ಇದಲ್ಲದೆ ನಮಗೆ ಸ್ಟ್ರೆಸ್ ಆಗ್ತಾಯಿದ್ರೆ, ಸುಸ್ತಾಗ್ತಾ ಇದ್ದರೆ ಮತ್ತು ಡೈಜೆಷನ್ನಿಗೂ ತುಂಬಾ ಒಳ್ಳೆಯದು ಈ ಸೋಂಪ ಕಾಳು. ಮತ್ತು ರಾತ್ರಿ ನಿದ್ದೆ ಬರೋದಿಲ್ಲ ಕೆಲವರಿಗೆ. ಸರಿಯಾಗಿ ನಿದ್ದೆ ಬಂದಿಲ್ಲ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಬರುತ್ತೆ, ಎಸಿಡಿಟಿ ಆಗುತ್ತೆ, ಕಣ್ಣತ್ರ ಎಲ್ಲ ಕಪ್ಪಾಗತ್ತೆ, ಕಣ್ಣು ಕೆಂಪಾಗತ್ತೆ, ಅದ್ರ ಜೊತೆಗೆ ಹಾರ್ಟ್ ಪ್ರಾಬ್ಲಮ್ಮು ಆಗುವಂಥ ಸಾಧ್ಯತೆ ಇರುತ್ತೆ. ಈ 4 ಪದಾರ್ಥಗಳು ದೇಹಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಎಷ್ಟೆಷ್ಟು ತಗೋಬೇಕು ಅನ್ನೋದನ್ನು ಇವಾಗ ನೋಡೋಣ ಬನ್ನಿ. ಈಗ ಮಕಾನವನ್ನು 10ರಿಂದ 12 ತಗೋಬೇಕು. ಇಲ್ಲಿ ಒಂದು ದಿವಸಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆ ತೊಗೊಳ್ತಾ ಇದ್ದೀನಿ. ಬಾದಾಮಿನ 5ರಿಂದ 6 ತೊಗೊಂಡ್ರೆ ಸಾಕು. ನಿಮಗೆ ಹೀಟು ಅನಿಸಿದರೆ 4 ತೊಗೊಳ್ಳಿ ಸಾಕು. ಇನ್ನು ಎಳ್ಳನ್ನು ಅರ್ಧ ಸ್ಪೂನ್ ತೊಗೊಳ್ತಾ ಇದ್ದೀನಿ ನೋಡಿ, ಅರ್ಧ ಸ್ಪೂನ್ ಆದರೆ ಸಾಕು. ಇನ್ನು ಸೊಂಪಕಾಳು ತುಂಬಾ ಕೂಲ್ ಇದು, ಅಷ್ಟೇನು ಹೀಟ್ ಇರೋದಿಲ್ಲ, ಅದನ್ನು ಸಹಿತ ಒಂದು ಅರ್ಧ ಸ್ಪೂನ್ ತೊಗೊಳ್ತಾ ಇದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ನಾವು ಮಿಕ್ಸಿಲಿ ಹಾಕಿ ನೈಸ್ ಪೌಡ್ರ್ ಮಾಡ್ಕೋಬೇಕು. ಇದನ್ನು ನೀವು ಒಂದು ದಿನಕ್ಕೆ ಎಷ್ಟು ಬೇಕು ಅಂತ ಇವಾಗ ಹೇಳಿದನ್ನು ಇದೇ ಅಳತೆನೇ ನೀವು ಜಾಸ್ತಿ ಒಂದು ವಾರಕ್ಕಾಗೋಷ್ಟು ನೀವು ಮಾಡಿ ಒಂದರಲ್ಲಿ ಇಟ್ಕೋಬೋದು. ತುಂಬ ದಿವಸ ಇಟ್ಕೋಬಾರ್ದು, ಒಂದು ವಾರಕ್ಕಾಗಷ್ಟೇ ಮಾಡ್ಕೊಂಡು ನೀವು ಇಟ್ಕೊಬೋದು ಬೇಕಾದರೆ. ಇಲ್ಲಿ ನೋಡಿ ಈ ಥರ ಪೌಡ್ರ್ ಆಗಿದೆ. ಎಲ್ಲ ಸೇರಿ 2 ಸ್ಪೂನ್ ಪೌಡ್ರ್ ಆಗುತ್ತೆ. ಒಂದು ಲೋಟ ಬಿಸಿ ಹಾಲಿಗೆ ನೀವು ಉಗುರು ಬೆಚ್ಚಗೆ ಬೇಕಾದರೆ ಹಾಕ್ಕೋಬೋದು. ಒಂದು ಲೋಟ ಸ್ವಲ್ಪ ಬಿಸಿ ಇರಬೇಕು ಆ ಹಾಲು. ಆ ಹಾಲಿಗೆ ನೀವು 2 ಸ್ಪೂನ್ ಪೌಡ್ರನ್ನು ಹಾಕಿಬಿಟ್ಟು ಅದನ್ನು 1 ಗಂಟೆ ನೀವು ಅದನ್ನು ಹಾಗೆ ಮುಚ್ಚಿಡಬೇಕಾಗತ್ತೆ. ಇದನ್ನು ನೀವು ಡೈಲಿ ರಾತ್ರಿ ಊಟ ಆಗಿ 1 ಗಂಟೆ ಆದಮೇಲೆ ಇದನ್ನು ನೀವು ತೊಗೋಬೇಕು. ಅಂದರೆ ನೀವು ಊಟ ಆದ ತಕ್ಷಣ ಇದನ್ನು ಮಾಡಿಟ್ಕೊಂಡ್ರೆ ಊಟ ಆಗಿ 1 ಗಂಟೆ ಆಗಬೇಕು ರಾತ್ರಿ ಊಟ ಆದಮೇಲೆ. ಆವಾಗ ನೀವು ಇದು 1 ಗ್ಲಾಸ್ ಹಾಲನ್ನು ಕುಡಿಬೇಕು. ನೀವು 2 ದಿವಸ ಕುಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಎಷ್ಟು ಸ್ಟೆಮಿನಾ, ಎನರ್ಜಿ ಬಂದಿದೆ ಅಂಥೇಳಿ. ಇದನ್ನು ಚಿಕ್ಕವರು ತೊಗೋಬೋದು, sugar patient, BP patient, thyroid ಎಲ್ಲರೂ ತೊಗೋಬೋದು ಇದನ್ನು.
ತುಂಬ ತೆಳು ಇರ್ತಾರೆ.
ಅವ್ರನ್ನ ವೆಯ್ಟ್ ಜಾಸ್ತಿ ಆಗಬೇಕು, ನಮಗೆ ಶಕ್ತಿ ಬರಬೇಕು ಅಂತಿದ್ರೆ ಅವರು ತೊಗೋಬೋದು. ಮತ್ತು ವಯಸ್ಸಾದವ್ರು ಸಹಿತ ಇವಾಗಿನಿಂದಲೇ ತೊಗೊತಾ ಬಂದರೆ ಅವರಿಗೆ ಮೂಳೆಗಳಲ್ಲಿ ಪ್ರಾಬ್ಲಮ್ ಏನೇ ಇದ್ದರೂ ಅದು ಸಹಿತ ಕಡಿಮೆ ಆಗುತ್ತೆ. ರಕ್ತಹೀನತೆ ಇದ್ದರೆ, ತುಂಬಾ ಸುಸ್ತಾಗ್ತಾಯಿದ್ರೆ, ಕೂದಲು ಉದುರುತ್ತಾ ಇದ್ದರೆ ಅವ್ರು ಸಹಿತ ಇದನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಅದಲ್ಲದೆ ಸೊಂಟ ನೋವು, ಕುತ್ತಿಗೆ ನೋವು, ಜಾಯಿಂಟ್ ಪೇನ್, ಈ ಥರ ದೇಹದ ಎಲ್ಲ ಭಾಗದ ಮೂಳೆಗಳಲ್ಲಿ, ಜಾಯಿಂಟ್ಗಳಲ್ಲಿ ನೋವು ಬರ್ತಾ ಇದ್ದರೆ ಇದನ್ನು ಕುಡಿತಾ ಬಂದರೆ ಬೇಗನೆ ಕಡಿಮೆ ಆಗುತ್ತೆ.
ಹಾಗಾದರೆ ಇಷ್ಟೊಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ಲೈಕ್ ಕೊಟ್ಟೇ ಕೊಡ್ತೀರಾ ತಾನೇ? ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ friends. Be happy, take care, bye.